ನಮಸ್ಕಾರ ವೀಕ್ಷಕರೇ, ದೇಶ ಕಟ್ಟುವಲ್ಲಿ ತಮ್ಮ ಜೀವನವನ್ನೇ ಅರ್ಪಿಸಿದ ಮಹಾನ್ ಸಾಧಕನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಂದು ವಿಶ್ವವೇ ಮೆಚ್ಚಿದ ಜಗತ್ಪ್ರಸಿದ್ಧ ನಾಯಕ, ನಾಯಕನೆಂದರೆ ಹೇಗಿರಬೇಕೆಂದು ತೋರಿಸಿಕೊಟ್ಟವರಲ್ಲಿ ಇವರು ಅಗ್ರಗಣ್ಯರು. ಜಗತ್ತೇ ಹಾಡಿ ಹೊಗಳುತ್ತಿರುವ ಭಾರತದ ಹೆಮ್ಮೆಯ ಪ್ರಧಾನಿ ನರೇಂದ್ರ ದಾಮೋದರ್ ದಾಸ್ ಮೋದಿ. ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನರೇಂದ್ರ ಮೋದಿಯವರ ಬಾಲ್ಯ ಜೀವನ. ಮೋದಿಯವರ ಪೂರ್ಣ ಹೆಸರು ನರೇಂದ್ರ ದಾಮೋದರ ದಾಸ್ ಮೋದಿ. 1950 ಸೆಪ್ಟೆಂಬರ್ 17 ಗುಜರಾತ್ ರಾಜ್ಯದ ಮೆಹಸಾನಾ ಜಿಲ್ಲೆಯ ವಡನಗರ ಅತ್ಯಂತ ಕಡು ಬಡತನ ಕುಟುಂಬವೊಂದರಲ್ಲಿ ಜನಿಸುತ್ತಾರೆ. ಪರಿವಾರದಲ್ಲಿ 6 ಮಕ್ಕಳ ಪೈಕಿ ಮೋದಿಯವರು ಮೂರನೆಯವರಾಗಿರುತ್ತಾರೆ. ತಂದೆ ದಾಮೋದರ್ ದಾಸ್ ಮಲಚಂದ್ ಮೋದಿ ಮತ್ತು ತಾಯಿ ಹೀರಾಬೆನ್. ವಾದ್ನಗರ ರೈಲ್ವೆ ನಿಲ್ದಾಣದಲ್ಲಿ ಒಂದು ಚಹಾ ಅಂಗಡಿಯನ್ನು ನಡೆಸುತ್ತಿದ್ದ ಸಮಯದಲ್ಲಿ ಮೋದಿಯವರು ಚಹಾವನ್ನು ಮಾರುವುದರ ಮೂಲಕ ತಮ್ಮ ತಂದೆಗೆ ಸಹಾಯ ಮಾಡುತ್ತಿದ್ದರಂತೆ. 60ರ ದಶಕದ ಮಧ್ಯದಲ್ಲಿ ಇಂಡೋ ಪಾಕ್ ಯುದ್ಧ ನಡೆದಾಗ ಬಾಲಕರಾಗಿದ್ದ ಮೋದಿ ರೈಲು ನಿಲ್ದಾಣಗಳಲ್ಲಿ ಭಾರತದ ಸೈನಿಕರಿಗೆ ಸ್ವಯಂ ಪ್ರೇರಣೆಯಿಂದ ಸಹಾಯ ಮಾಡುತ್ತಿದ್ದರಂತೆ. ಕಟ್ಟುವ ತವಕ ಬಹುಶಃ ಅಂದಿನಿಂದಲೇ ಪ್ರಾರಂಭವಾಯಿತೆಂದರೂ ತಪ್ಪಾಗಲಾರದು. ಮೋದಿಜಿಯವರ ಶಿಕ್ಷಣ. ಮೋದಿಜಿಯವರು ತಮ್ಮ ಹೈಯರ್ ಸೆಕೆಂಡರಿ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಅವರು ದೆಹಲಿ ವಿಶ್ವವಿದ್ಯಾಲಯದಿಂದ ರಾಜಕೀಯ ವಿಜ್ಞಾನದಲ್ಲಿ ಪದವಿಯನ್ನು ಪಡೆಯುತ್ತಾರೆ. ಈ ಸಮಯದಲ್ಲಿ ಅವರು ವಿದ್ಯಾರ್ಥಿ ರಾಜಕೀಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಿರುವ ಅವರ ಮಹತ್ವಾಕಾಂಕ್ಷೆಯನ್ನು ಉತ್ತೇಜಿಸುತ್ತದೆ. ಮತ್ತು RSSನ ಜೊತೆ ಸಂಪರ್ಕ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಸೇರಿ ಬಹಳ ಸಕ್ರಿಯವಾಗಿ ಕೆಲಸ ಮಾಡುತ್ತಾರೆ ನರೇಂದ್ರ ದಾಮೋದರ ದಾಸ್ ಮೋದಿ. ಭಾರತೀಯ ಇತಿಹಾಸವನ್ನು ಅಭ್ಯಾಸ ಮಾಡಿ ಪ್ರಾಚೀನ, ಮಧ್ಯಕಾಲೀನ ಮತ್ತು ಆಧುನಿಕ ಭಾರತದ ಬಗ್ಗೆ ಆಳವಾದ ಜ್ಞಾನವನ್ನು ಪಡೆಯುತ್ತಾರೆ ನರೇಂದ್ರ ಮೋದಿ. 1975ರಲ್ಲಿ ಇಂದಿರಾ ಗಾಂಧಿರವರು ಪ್ರಧಾನಮಂತ್ರಿಗಳಾಗಿದ್ದಾಗ ತುರ್ತು ಪರಿಸ್ಥಿತಿ ಘೋಷಿಸಿದ ಸಂದರ್ಭದಲ್ಲಿ ನವನಿರ್ಮಾಣ, ಭ್ರಷ್ಟಾಚಾರ ವಿರೋಧಿ ಚಳವಳಿ ಹಾಗೂ ನಾಗರಿಕರ ಮೂಲಭೂತ ಹಕ್ಕುಗಳನ್ನು ಕಿತ್ತುಕೊಂಡ 19 ತಿಂಗಳ ತುರ್ತು ಪರಿಸ್ಥಿತಿ ಹೇರಿಕೆಯ ಕಾಲಘಟ್ಟದಲ್ಲಿ ಕೇಂದ್ರ ಸರ್ಕಾರದ ಸರ್ವಾಧಿಕಾರಿ ಧೋರಣೆಯನ್ನು ವಿರೋಧಿಸಿ ಭೂಗತರಾಗಿಯೇ ಉಳಿದ ಮೋದಿಯವರು ವ್ಯವಸ್ಥೆಯ ವಿರುದ್ಧ ಹೋರಾಟ ನಡೆಸುತ್ತಾರೆ.
ರಾಜಕೀಯ ಜೀವನಕ್ಕೆ ಬರುವುದಾದರೆ, ನರೇಂದ್ರ ಮೋದಿಜಿಯವರು ರಾಜಕೀಯ ಜೀವನವನ್ನು ಪ್ರತಿಯೊಬ್ಬ ನವ ಭಾರತೀಯರಿಗೆ ಗೊತ್ತಿರದ ಸಂಗತಿ ಏನಲ್ಲ. ಸಂಪೂರ್ಣ ರಾಜಕೀಯವನ್ನು ವಿವರಿಸಲು ಆಗದೇ ಇದ್ದರೂ ಕೆಲವು ರಾಜಕೀಯ ಸಾಧನೆಗಳನ್ನು ನಿಮ್ಮೊಂದಿಗೆ ಇಡಲು ಪ್ರಯತ್ನ ಪಡುತ್ತೇನೆ. ರಾಜಕಾರಣದ ಅಜಾತಶತ್ರುಗಳಾದ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಎಲ್.ಕೆ. ಅಡ್ವಾಣಿಯವರ ರಾಜಕೀಯ ಗರಡಿಯಲ್ಲಿ ಪಳಗಿದ ಅತ್ಯದ್ಭುತ ನಾಯಕ. 26 ಮೇ 2014 ಇಡೀ ದೇಶವೇ ಕಾತುರತೆಯಿಂದ ಕಾಯುತ್ತಿದ್ದ ಸಂದರ್ಭವದು. ಭಾರತೀಯ ಜನತಾ ಪಾರ್ಟಿ ಎಂಬ ಪಕ್ಷದಿಂದ ಲೋಕಸಭೆ ಎಲೆಕ್ಷನ್ನಲ್ಲಿ ಸ್ಪರ್ಧಿಸಿದ ನರೇಂದ್ರ ದಾಮೋದರ ದಾಸ್ ಮೋದಿರವರು ಸಂಪೂರ್ಣ ಬಹುಮತ ಗಳಿಸುವ ಮೂಲಕ ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಅದ್ಭುತ ಗೆಲುವಿನತ್ತ ಮುನ್ನಡೆಸಿದ್ದು ಇಡೀ ಪ್ರಪಂಚಕ್ಕೆ ಗೊತ್ತಿರುವ ಸಂಗತಿ. ಸ್ವತಂತ್ರ ಭಾರತದಲ್ಲಿ ಜನಿಸಿದ ಮೊದಲ ಪ್ರಧಾನಿ ನರೇಂದ್ರ ದಾಮೋದರ ದಾಸ್ ಮೋದಿ. ಪ್ರಧಾನಿಯಾಗಿ ಮೋದಿರವರು ಭಾರತವನ್ನು ಪರಿವರ್ತಿಸುವ ಗುರಿಯನ್ನು ಹೊಂದಿರುವ ಮಹತ್ವಾಕಾಂಕ್ಷೆಯ ಉಪಕ್ರಮಗಳನ್ನು ಪ್ರಾರಂಭಿಸುತ್ತಾರೆ. ಆರಂಭದಲ್ಲಿ ಪ್ರಧಾನಿಯಾದ ಮೋದಿರವರು ವಿಶ್ವಾದ್ಯಂತ ಬಲಿಷ್ಠ ಮತ್ತು ಪ್ರಮುಖ ರಾಷ್ಟ್ರಗಳೊಂದಿಗೆ ಭಾರತದ ಸಂಬಂಧವನ್ನು ಗಟ್ಟಿಗೊಳಿಸಲು ನಿರ್ಧರಿಸುತ್ತಾರೆ. ಮೋದಿಜಿಯವರ ರಾಜತಾಂತ್ರಿಕತೆಯು ಆರ್ಥಿಕ ಸಹಕಾರ, ಕಾರ್ಯತಂತ್ರದ ಪಾಲುದಾರಿಕೆಗಳು ಮತ್ತು ಸಾಂಸ್ಕೃತಿಕ ವಿನಿಮಯಕ್ಕೆ ಒತ್ತು ನೀಡಿರುತ್ತದೆ. ಮೋದಿಜಿಯವರ ಆಡಳಿತದಲ್ಲಿ ಭಾರತದ ನಾಮಮಾತ್ರ ಮಿಲಿಟರಿ ವೆಚ್ಚವು ಸ್ಥಿರವಾಗಿ ಬೆಳೆಯುತ್ತದೆ. ಮೋದಿಯವರ ನಾಯಕತ್ವದಲ್ಲಿ ಮಿಲಿಟರಿ ಬಜೆಟ್ GDPಯ ಶೇಕಡವಾರು ಮತ್ತು ಹಣದುಬ್ಬರದ ನಂತರ ಕುಗ್ಗಿತು. ಸತತ ಮೂರನೇ ಪ್ರಧಾನಿಯಾದ ನರೇಂದ್ರ ಮೋದಿರವರು ಭಾರತವನ್ನು ಮತ್ತು ಭಾರತದ ಅಭಿವೃದ್ಧಿಯನ್ನು ಉತ್ತುಂಗದತ್ತ ಸಾಗಿಸುವುದರಲ್ಲಿ ಇವರ ಪಾತ್ರ ಅಸಾಮಾನ್ಯ. ಗರ್ವಪಡುವ ವಿಷಯವೇನೆಂದರೆ, ಪ್ರಪಂಚದ GDP ಎಂದರೆ ಒಟ್ಟು ದೇಶೀಯ ಉತ್ಪನ್ನದಲ್ಲಿ ಭಾರತವು 5ನೇ ಸ್ಥಾನದಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ಕಾಕತಾಳೀಯವೇನೆಂದರೆ ಭಾರತದ 17ನೇ ಪ್ರಧಾನಿಯಾಗಿದ್ದು ಮತ್ತು ಇವರ ಜನ್ಮ ದಿನಾಂಕವೂ ಕೂಡ 17ನೇ ತಾರೀಕಿನಂದೇ ಆಗಿರುತ್ತದೆ. ಪ್ರಧಾನಿ ನರೇಂದ್ರ ಮೋದಿರವರು ಅಪಾರ ಜನಪ್ರಿಯತೆ ಮತ್ತು ಬೆಂಬಲವನ್ನು ಗಳಿಸಿದ್ದರೂ ಕೂಡ ಅವರ ಅಧಿಕಾರಾವಧಿಯ ಟೀಕೆಗಳು ಮತ್ತು ವಿವಾದಗಳಿಲ್ಲದೆ ಇರಲಿಲ್ಲ. 2002ರ ಗುಜರಾತ್ ದಂಗೆಯಂತಹ ಕೆಲವು ಘಟನೆಗಳನ್ನು ಮೋದಿ ನಿಭಾಯಿಸಿದ್ದು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಅವರ ಬೆಂಬಲಿಗರು ಆರ್ಥಿಕ ಬೆಳವಣಿಗೆ ಮತ್ತು ಬಲವಾದ ರಾಷ್ಟ್ರೀಯ ಭದ್ರತಾ ಉಪಕರಣವನ್ನು ಘೋಷಿಸಿದ ಕೀರ್ತಿಗೆ ಭಾಜನರಾದಾಗ, ಅದೇ ಸಂದರ್ಭದಲ್ಲಿ ಅವರ ವಿರೋಧಿಗಳು ಸಾಮಾಜಿಕ ಸಾಮರಸ್ಯವನ್ನು ಉತ್ತೇಜಿಸಲು ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ರಕ್ಷಿಸಲು ವಿಫಲರಾಗಿದ್ದಾರೆಂದು ವಾದಿಸುತ್ತಾರೆ. ಇವರ ರಾಜಕಾರಣದಲ್ಲಿ ಅನೇಕ ಸಾಧನೆಗಳನ್ನು ಮತ್ತು ನಿರ್ಧಾರಗಳನ್ನು ಕೈಗೊಂಡಿರುತ್ತಾರೆ. ಇಂತಹ ಸಾಧನೆಗಳಲ್ಲಿ ಕೆಲವೊಂದಿಷ್ಟು ನಿಮ್ಮ ಮುಂದಿಡಲು ಇಷ್ಟಪಡುತ್ತೇನೆ.
ಮೋದಿಯವರು ನೋಟು ಅಮಾನ್ಯೀಕರಣ, ಸರಕು ಮತ್ತು ಸೇವಾ ತೆರಿಗೆ ಅಂದರೆ GST, 370ನೇ ವಿಧಿಯ ರದ್ದತಿ, ಪೌರತ್ವ ತಿದ್ದುಪಡಿ ಕಾಯ್ದೆ, Digital India, Make in India, surgical strike, Swachh Bharat Abhiyan ಮತ್ತು ಕೋವಿಡ್-19ರ ಕೊನೆಯದಾಗಿ ಹೇಳಬೇಕಾದರೆ ಅಯೋಧ್ಯೆಯ ರಾಮ ಮಂದಿರ. ಭಗವಾನ್ ಶ್ರೀ ರಾಮನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲಿ ಹಿಂದೂಗಳಿಗೆ ಮಂದಿರ ನಿರ್ಮಿಸಲು ಅನುಮತಿ ನೀಡಿದ ಸುಪ್ರೀಂ ಕೋರ್ಟ್ನ ತೀರ್ಪು ದೀರ್ಘಕಾಲದ ಕಾನೂನು ಹೋರಾಟಗಳಿಗೆ ಅಂತ್ಯವನ್ನು ಸೂಚಿಸಿತ್ತು. ಪ್ರಧಾನಿ ನರೇಂದ್ರ ಮೋದಿರವರು ದೇವಾಲಯ ನಿರ್ಮಾಣಕ್ಕೆ ಚಾಲನೆಯನ್ನು ನೀಡುತ್ತಾರೆ. ಭಾರತೀಯ ಜನತಾ ಪಕ್ಷ ಮತ್ತು ಸಮಸ್ತ ಹಿಂದೂ ಧರ್ಮದ ಶತಶತಮಾನಗಳ ಕನಸು ಮತ್ತು ಭರವಸೆಯನ್ನು ಈಡೇರಿಸುವ ಮೂಲಕ ಬಾಲರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆಯ ಮೂಲಕ ಅನೇಕ ಮಹಾನ್ ಸಾಧಕರ ತ್ಯಾಗ ಮತ್ತು
ತ್ಯಾಗ ಬಲಿದಾನಕ್ಕೆ ಅರ್ಥ ಸಿಕ್ಕಂತಾಗಿದೆ.
ಗೌರವ. ಪ್ರಧಾನಿ ನರೇಂದ್ರ ಮೋದಿರವರಿಗೆ ಅವರ ಸಾಧನೆಗಳಿಗೆ ಪ್ರಶಸ್ತಿಯ ಮಹಾಪೂರವೇ ಹರಿದು ಬಂದಿದೆ. ಮೋದಿಜಿರವರ ಮಹೋನ್ನತ ಕಾರ್ಯಗಳಿಗೆ ಕೇವಲ ಭಾರತವಲ್ಲದೆ ವಿದೇಶಿಗರು ಕೂಡ ಅವರ ಸಾಧನೆಗಳಿಗೆ ತಲೆಬಾಗಿ ಪ್ರಶಸ್ತಿಗಳ ಮಳೆಯನ್ನೇ ಸುರಿಸಿದ್ದಾರೆಂದರೂ ತಪ್ಪಾಗಲಾರದು. ಅವರಿಗೆ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿ ಭಾರತ ದೇಶದ ಹೆಮ್ಮೆಯ ನಾಯಕನಾಗಿ ಹೊರಹೊಮ್ಮಿರುವುದು ನಮ್ಮ ಭಾರತ ಮಾತೆಯ ತಿಲಕದ ಗಾತ್ರವನ್ನು ಹೆಚ್ಚಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ.